ಸರ್ಕಾರ ಸರ್ಕಾರ ನಿಗದಿಪಡಿಸುವ ವೇತನ ಹಾಗೂ ಬಾಕಿ ವೇತನ ಜಾರಿ ಮಾಡಿ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸಿಐಟಿಯು ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ಸ್ವಚ್ಛ ವಾಹಿನಿ ನೌಕರರ ಸಂಘಕ್ಕೆ ಜಯವಾಗಲಿ, ಸ್ವಚ್ಛ ವಾಹಿನಿ ನೌಕರರ ಸಂಘಕ್ಕೆ ಜಯವಾಗಲಿ. ಸಿಐಟಿಯು ಜಿಂದಾಬಾದ್, ಸಿಐಟಿ.
ಇದು ಸ್ವಚ್ಛ ವಾಹಿನಿ ನೌಕರ ಅಂತೇಳಿ ಈ ಊರುಗಳಲ್ಲಿ ಕೂಡ ಸ್ವಚ್ಛವಾಗಿಟ್ಕೊಳ್ಳಿಕ್ಕೆ ಅವರನ್ನು ತಗೊಂಡಿದ್ರು ಅವರು. ಇದು ಅಖಿಲ ಭಾರತ ಸ್ವಚ್ಛ ವಾಹಿನಿ ಮಿಷಿನಿನ ಆಧಾರದಲ್ಲಿ ತಗೊಂಡಂಥದ್ದು. ಇದನ್ನು ಇದ್ರ ಬಗ್ಗೆ ಇವತ್ತು ನಮಗೆ ರಾತ್ರಿ ಹಗಲು ಕೆಲಸ ಮಾಡಿದ್ರು ಕೂಡ ಈ ಸ್ವಚ್ಛ ವಾಹಿನಿ ನೌಕರಿಗೆ ಸರಿಯಾದಂಥ ವೇತನ ಆಗಲಿ, ಸರಿಯಾದಂಥ ಸಂಬಳ ಆಗಲಿ ಸಕಾಲಕ್ಕೆ ಕೊಡ್ತಾ ಇಲ್ಲ. ಕೇಳಕ್ಕೆ ಹೋದರೆ ನಿಮ್ಮನ್ನು ತೆಗೆದಾಕ್ತೀವಿ, ನಿಮ್ಗೆ ಯಾರು ಹೇಳಿದ್ರು ಏನಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿಯೇ ಇವತ್ತು ನಾವು ಈ ಒಂದು ಈ ಒಂದು ಏನು ವೇತನದ ಏನಿದೆ ಮತ್ತು ಆಟೋ ಕೊಡುವತಕ್ಕಂಥ ಇದೇನಿದೆ ಮತ್ತು <clears throat> ಗೌರವಯುತವಾದಂಥ ಇದೇನಿದೆ ಅದನ್ನು ಕೊಡಬೇಕು ಅನ್ನೋದ್ರ ಜೊತೆಯಲ್ಲಿನೇ ಇವತ್ತು ಸರ್ಕಾರಕ್ಕೆ ಎಲ್ಲ ಪಂಚಾಯತಿಗಳಲ್ಲಿ ಇವತ್ತು ಅವರಿಗೆ ಒಂದು ಹಾಜರಾತಿ ಬುಕ್ಕ ಇಟ್ಟಿಲ್ಲ ಮತ್ತು ಹಾಜರಾತಿ ಬುಕ್ ಇಟ್ಟಿಲ್ಲ ಅಂತೇಳಿ ಮುಂದೆ ಅವರು ಯಾವುದೇ ರೀತಿಯಿಂದ ಇರೋದಿಲ್ಲ. ಅದಕ್ಕಾಗಿಯೇ ಹಾಜರಾತಿ ಬುಕ್ ಇಡಬೇಕು, ಅವರನ್ನು ಪಂಚಾಯತಿ ನೌಕರ ಅಂತೇಳಿ ಪರಿಗಣನೆ ಮಾಡಬೇಕು. ಅದೇ ರೀತಿಯಾಗಿ ಈಗೇನು <clears throat> ಶಾಸನಬದ್ಧ ಅನುದಾನದಲ್ಲಿ ಮತ್ತು ಸಹ ಮತ್ತು ಹದಿನೈದನೇ ಹಣಕಾಸಿನಲ್ಲಿ ವೇತನವನ್ನು ಕೊಡಬೇಕು ಅಂತ ಹೇಳಿದ್ರು ಕೂಡ ಇವತ್ತು ಕೊಡ್ತಾ ಇಲ್ಲ. ಆ ಎಲ್ಲ ವಿಚಾರಗಳನ್ನು ಇವತ್ತು ಸವಿಸ್ತಾರವಾಗಿ ಇವತ್ತು ಬಗೆಹರಿಸಬೇಕು ಸಿ ಒ ಸಮ್ಮುಖದಲ್ಲಿ ಮತ್ತು ಸಿ ಒ ಸಮ್ಮುಖದಲ್ಲಿ ಸಂ ಬಗೆಹರಿಸಿ ಇ ಒಗಳ ಮೂಲಕ ಎಲ್ಲ ಪಿ ಡಿ ಒಗಳನ್ನು ಕರೆಸಿ ಒಂದು ಸಭೆಯನ್ನು ಮಾಡಿ ಸಭೆ ಮೂಲಕ ಇಲ್ಲೇನು ಸ್ವಚ್ಛ ವಾಹಿನಿ ನಮ್ಮ ಅಕ್ಕ ತಂಗಿಯರು ಏನಿದ್ದಾರೆ ಅವರೆಲ್ಲರ ಸಮಸ್ಯೆಗಳನ್ನು ಅವತ್ತು ಪರಿಹಾರ ಮಾಡಬೇಕು. ಪರಿಹಾರ ಮಾಡುವವರಿಗೂ ಕೂಡ ನಾವು ಬಿಡೋದಿಲ್ಲ ಅನ್ನುವಂಥ ಒಂದು ಹಠದಿಂದ ಸಿ I T U ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ಸ್ವಚ್ಛ ವಾಹಿನಿ ನೌಕರ ಸಂಘಟನೆ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಈ ಹಿಂದೆ ಕೂಡ ಹಲವಾರು ಬಾರಿ ನಾವು ಮನವಿ ಪತ್ರ ಕೊಟ್ಟಿದ್ವಿ. ಮನವಿ ಪತ್ರ ಕೊಟ್ಟರು ಕೂಡ ಇಲ್ಲಿಯವರೆಗೆ ಆಗಿಲ್ಲ. ಅದಕ್ಕಾಗಿಯೇ ಸಮಸ್ಯೆಗಳನ್ನು ಪರಿಹಾರ ಆಗುವವರೆಗೂ ಕೂಡ ನಾವು ಬಿಡೋದಿಲ್ಲ ಅನ್ನುವಂಥದ್ದನ್ನು ಇವತ್ತು ಹೇಳಲಿಕ್ಕೆ ನಾವು ಇಲ್ಲಿ ಕೂತಿದ್ದೀವಿ. ಡಿ ಎಂ ಮಲಿಯಪ್ಪ, ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರ ಸಂಘ.
ಏನು ನಾವು ಸ್ವಚ್ಛವಾಹಿನಿ ನೌಕರರ ಪಂಚಾಯತಿ ಸ್ವಚ್ಛಾಯತಿ ನೌಕರರ ಸಂಘದಲ್ಲಿ ಇವತ್ತು ಏನು ನಮ್ಮ ಹೆಣ್ಮಕ್ಳು ದುಡಿತಿದ್ದಾರೆ, ಅವರಿಗೆ ಸರಿಯಾದ ರೀತಿಯಲ್ಲಿ ಅವರು ನಡ್ಸ್ಕೊಂತಿಲ್ಲ. ಅದರ ಅರ್ಥ ಏನಪ್ಪ ಅಂದರೆ ಅವರಿಗೆ ಆಟೋಗಳು ಕೊಡ್ತಿಲ್ಲ ಅವರಿಗೆ. ಈಗ ಅವ್ರಿಗೆ ತಗೊಂಡಿರೋದೇ ಅವರೇ ಆಟೋ ಓಡಿಸ್ಬೇಕು, ಅವರೇ ಅದನ್ನು ಸ್ವಚ್ಛ ಮಾಡಬೇಕು, ದಿನ ಎರಡು ಗಂಟೆ ಅಂತಿರೋದು. ಆದ್ರೂ ಈ ಕೆಲಸ ಮಾಡೋದು ಯಾರೂ ಮಾಡೋದಿಲ್ಲ. ಐವತ್ತು ಸಾವಿರ ಸಂಬಳ ಕೊಟ್ಟರು ಮಾಡಲ್ಲ ಯಾರು ಬೇರೆಯವರು. ಅವ್ರು ಮಾಡ್ತಿರೋ ಅಂಥದ್ದು ಇದಕ್ಕೆ ಅವ್ರು ಏನು ಕೊಟ್ರು ಅದು ಕಡಿಮೆನೇ ಅದು ಸಂಬಳ. ಆದರೆ ಅವ್ರು ಕೊಡ್ತಿರೋದು ಇವತ್ತೇನು ಎರಡು ಸಾವಿರದ ಇನ್ನೂರು ಇನ್ನೂರು ಅಂತ ಫಿಕ್ಸ್ ಮಾಡಿದ್ದಾರೆ. ಆದರೆ ಅವ್ರಿಗೆ ಸಂಬಳನೇ ಆಗಿಲ್ಲ ಅವರಿಗೆ. ಆದರೆ ನಾವು ಒಂದ್ಸರಿ ಕುತ್ಕೊಂಡಿದ್ವಿ ಇಲ್ಲಿ ಬಂದು ಜಿಲ್ಲಾ ಪಂಚಾಯತ್ ಆಫೀಸ್ ಮುಂದೆ, ಹಾಂ, ಎರಡು ವರ್ಷದಿಂದ ಸಂಬಳ ಆಗಿಲ್ಲ ಅವರಿಗೆ, ಸಂಬಳ ಆಗಿಲ್ಲ ಅವರಿಗೆ. ಅದಕ್ಕೆ ಈಗ ಅವರಿಗೆ ಸಂಬಳ ಸಂಬಳಗಳು ಕೊಡಬೇಕು ಅವರಿಗೆ. ಕೆಲವರಿಗೆ ಡಿ ಎಲ್ಗಳು ಕೊಟ್ಟಿಲ್ಲ ನಾವು, ಕೆಲವರಿಗೆ ಎಲ್ಲರಿಗೂ ಬಂದಿದೆಯಾ? ಯಾರ್ಯಾರಿಗೆ ಕೊಟ್ಟಿದ್ರು ಟ್ರೈನಿಂಗ್ ಎಲ್ಲರಿಗೂ ಕೊಟ್ಟಿದ್ದಾರೆ ಡಿ ಎಲ್. ಹಾಂ, ಅವತ್ತು ಹೇಳಿದ ಪ್ರಕಾರ ಎಲ್ಲರಿಗೂ ಕೊಟ್ಟಿಲ್ಲ ಅಂತ ಹೇಳಿದ್ರು ಅವರು. ಇಲ್ಲಿಂದಾನೇ ಪಂಚಾಯತ್ ರೋಡ್ ಸೆಟ್ಟಿಂದಾನೇ ಕೊಡ್ಸಿದ್ದಾರೆ, ಅವರೇ ಡಿ ಎಲ್ ಕೊಡ್ಸಿದ್ದಾರೆ. ಇದು ಕೇಂದ್ರ ಸರ್ಕಾರದ ಅದಕ್ಕೆ ರೂಟ್ ಸೆಟ್ಟಲ್ಲೇ ಅದು ಟ್ರೈನಿಂಗ್ಗಳು ಕೊಡೋದು. ಯಾವಾದ್ರೂ ಸರ್ಕಾರದ ಅಧೀನದಲ್ಲ ಇದ್ರೂ ರೂಟ್ ಸೆಟ್ಟಲ್ಲಿ ಟ್ರೈನಿಂಗ್. ಅವ್ರಿಗೆ ಸಂಬಳಗಳಿಲ್ಲ. ಇವತ್ತು ಅವರಿಗೆ ಇವರು ಇವರು ನೌಕರರಂತ ಪರಿಗಣಿಸ್ಬೇಕಂತ ಇವ್ರದ್ದೆಲ್ಲ ಇವತ್ತು ನಮ್ಮ ಅಕ್ಕಂಗಿಯರ್ದು ಒಂದು ಆಗ್ರಹ, ಎಲ್ಲ ರಾಜ್ಯ ಮಟ್ಟ ರಾಜ್ಯಾದ್ಯಂತ ಆಗ್ರಹ ಮಾಡ್ತಿದ್ದಾರೆ. ಇವತ್ತು ಅವರಿಗೆ ಇವರು ನಿಜವಾದ ನೌಕರು ಇಲ್ಲಿ ಮಾಡ್ತಿದ್ದಾರೆ ಅನ್ನೋದಕ್ಕೆ ಆಧಾರ ಇರಲ್ಲ, ಮುಂದೆ ತೆಗೆದಾಕಿದ್ರು. ನಮ್ಮ ಮಲಿಯಪ್ಪರು ಹೇಳ್ದಂಗೆ ಅದಕ್ಕೆ ಅವರಿಗೊಂದು ಒಂದು ಇದು ಮಾಡಿಬಿಟ್ರೆ, ಬುಕ್ ಮಾಡಿಬಿಟ್ರೆ ಅವರಿಗೆ ಆಗ ಅಟೆಂಡೆನ್ಸ್ ಬುಕ್ ಟೈಪ್ ಇದ್ದರೆ ಅವ್ರು ಅಟೆಂಡೆನ್ಸ್ ಕೊಟ್ಟು ಅದರಲ್ಲಿ ಕೆಲಸಕ್ಕೆ ಹಾಜರಾಗಿರ್ತಾರೆ. ಅದಕ್ಕೊಂದು ಸಾಕ್ಷಿ ಇರುತ್ತೆ, ಒಂದು ಆಧಾರ ಇರುತ್ತೆ ಇವರು ನೌಕರರು ಅಂತೇಳಿ. ಈಗ ಅವ್ರಿಗೆ ನೋಡ್ರಿ ಸಾಕಷ್ಟು ಯಾವ ಕೆಲವು ಇವೇ ಇಲ್ಲ ಅವರಿಗೆ. ಈಗ ವೈದ್ಯಕೀಯ ತಪಾಸಣೆ ಮಾಡಿಸ್ತಲೇಬೇಕು ಅವರಿಗೆ, ಎರಡು ತಿಂಗಳಿಗೆ ಒಂದ್ಸರಿ, ಮೂರು ತಿಂಗಳಿಗೆ ಒಂದ್ಸರಿ. ಯಾಕಂದ್ರೆ
ನಾವು chitradurga ತಾಲೂಕು ಆಲ್ಘಟ್ಟ ಪಂಚಾಯತಿಯಿಂದ ಸರ್, ಜಯಲಕ್ಷ್ಮಿ ಅಂತೇಳಿ. ನಮಗೆ ಟ್ರೈನಿಂಗ್ ತಗೊಂಡು ಒಂದು ವರ್ಷ ಆದ್ರೂ ಆಟೋಗಳೇ ಕೊಟ್ಟಿಲ್ಲ ಸರ್. ಕೆಲವು ಪಂಚಾಯತಿಗಳಲ್ಲಿ ಆಟೋ ಕೊಟ್ಟಿಲ್ಲ, ಕೆಲವು ಪಂಚಾಯತಿಗಳಲ್ಲಿ ಸ್ಯಾಲ್ರಿ ಕೊಟ್ಟಿಲ್ಲ, ಕೆಲವು ಪಂಚಾಯತಿಗಳಲ್ಲಿ ಸ್ಯಾಲ್ರಿ ಕೊಟ್ಟರು ಅರ್ಧ ಬರ್ಧ ಕೊಟ್ಟಿದ್ದಾರೆ. ನಾವು ಹೋದ್ರೂ ಏನು ಪಂಚಾಯತಿಲಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್ ನಮಗೆ. ಎಲ್ಲ ಒಂದು ಭದ್ರತೆ ಅನ್ನೋದು ಇದ್ರ ಮುಖಾಂತರ ನಾವು ಹೋರಾಟದ ಮುಖಾಂತರ ಒಂದು ಭದ್ರತೆ ಅನ್ನೋದು ಮಾಡಬೇಕು ಅಂತೇಳಿ ಹೋರಾಟಕ್ಕೆ ಬಂದಿದ್ದೀವಿ ಸರ್. ನಾವು ಹಗಲು ರಾತ್ರಿ ಕೂಡ ಧರಣಿ ಮಾಡಬೇಕು ಅಂತ ಹೊರಟಿದ್ದೀವಿ ಸರ್. ನಾವು ಮಾಡ್ತೀವಿ ಸರ್.
ನನ್ನ ಹೆಸರು ಅಕ್ಷತಾ ಅಂತೇಳಿ, ಮೊಳಕಾಲ್ಮೂರು ತಾಲೂಕು ನೇಲಳ್ಳಿ ಪಂಚಾಯಿತಿ. ಸರ್, ನಮ್ಮ ನಮ್ಮ ಪಂಚಾಯಿತಿಯಲ್ಲಿ ಏನು ಹೇಳ್ತಾರೆ ಏನು ಹೇಳ್ತಿದ್ದಾರೆ ಅಂತಂದರೆ, ಪಂಚಾಯಿತಿ ಒಂದು ಒಂಬ ಒಂದು ಸರ್ ಒಂದು ವರ್ಷ ಕೆಲಸ ಮಾಡಿದ್ವಿ ಸರ್, ಅಗ್ರಿಮೆಂಟ್ ಮಾಡಿಸ್ಕೊಂಡಿಲ್ಲ ನಮಗೆ, ಆದರೂ ಒಂದು ವರ್ಷ ಕೆಲಸ ಮಾಡಿದ್ವಿ. ಸಂಬಳ ಕೇಳಿದರೆ ಕೊಡ್ತೀವಿ ಕೊಡ್ತೀವಿ ಫಿಫ್ಟೀನ್ ಫೈನಾನ್ಸಲ್ಲಿ ಹಾಕಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್. ಈಗ ನಿನ್ನೆ ಮೊನ್ನೆ ಹೋಗಿ ಕೇಳ್ತಾರೆ, ಪ್ರತಿದಿನ ಹೋಗಿ ಕೇಳ್ತಿದ್ವಿ ಸರ್. ಕೇಳಿದ್ರೆ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರೆ. ಮೀಟಿಂಗ್ ಇದ್ದ ಮೀಟಿಂಗ್ ಇದ್ದಾಗ ಹೋದರೆ ಮೆಂಬರ್ಸ್ಗಳು ಏನು ಹೇಳ್ತಾರೆ, ನಮಗೆ ಸಂಬಂಧನೇ ಇಲ್ಲಮ್ಮ, ನಿಮಗೆ ನಿಮ್ಮನ್ನ ಯಾರು ಸೆಲೆಕ್ಟ್ ಮಾಡಿ ಕಳ್ಸಿದ್ದಾರೆ ಅವ್ರನ್ನ ಹೋಗಿ ಕೇಳಿರಿ, ನಮಗೆ ಸಂಬಂಧ ಇಲ್ಲ, ನೀವು ನಾವು ಪಂಚಾಯತಿಯಿಂದ ಸೆಲೆಕ್ಟ್ ಮಾಡಿ ಕಳ್ಸಿದ್ರೆ ನೀವು ನಮ್ಮನ್ನ ಕೇಳಬೇಕಿತ್ತು ಅಂತ ಹೇಳ್ತಾರೆ ಸರ್.
ಸಂಬಳ ಎಷ್ಟು ಕೊಡ್ತಿದ್ರಮ್ಮ?
ಸರ್, ಸಂಬಳ ಇಷ್ಟು ಕೊಡ್ತೀವಿ ಅಂತಲೂ ಹೇಳಿಲ್ಲ ಸರ್, ಕೊಟ್ಟು ಇಲ್ಲ ಸಂಬಳ
ಯಾವ ಆಧಾರದ ಮೇಲೆ ಇಲ್ಲಿವರೆಗೆ ಕೆಲಸ ಮಾಡಿದ್ರಿ?
ಸರ್.
ಈಗ ಎರಡು ವರ್ಷದ ಮೇಲೆ ಕೊಡ್ತಾರೆ ಅಂತೇಳಿ ಮಾಡಿದ್ವಿ ಸರ್, ಮಾಡಿ ಕೊಟ್ಟಿಲ್ಲ ಸರ್.
ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿದ್ರು ಸರ್, ಅದ್ರದ್ ಮೇಲೆ ಮಾಡಿದ್ವಿ ಸರ್.
ಏನು ಓದಿದಿರ ನೀವು?
Sir, first P U C ಓದಿದ್ವಿ sir.
ಎಂದು ಪರಿಗಣಿಸಲೇಬೇಕು. ಪಂಚಾಯತ್ ಪಂಚಾಯತಿಯಲ್ಲಿ ಹಾಜರಾತಿ ಬುಕ್ ಇರಲೇಬೇಕು. ಪಂಚಾಯತಿಯಲ್ಲಿ ಗುರುತಿನ ಚೀಟಿ ನೀಡಲೇಬೇಕು. ಸರ್ಕಾರ ಸರ್ಕಾರ ನಿಗದಿಪಡಿಸುವ ವೇತನ ಹಾಗೂ ಬಾಕಿ ವೇತನ ಜಾರಿ ಮಾಡಿ.